ಬಿಡು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ನಮ್ಮ ನೀವೇ ಪಾರ್ಟಿ ಕೊಡಿಸ್ತಾಳೆ, ಬನ್ನಿ ಬನ್ನಿ.
ಇದು ಬೇಕಾ?
ತಿನ್ನಾಯ್ತು.
I love you.
ಬಾ, ಯಾವುದೋ ಸಾಂಗ್ ಇತ್ತಲ್ಲ, ಉಂಡ್ಬಿಟ್ಟು ಹೋಗ್ಬಾ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂತಂದರೆ, ನನ್ನ ಫ್ರೆಂಡ್ ಬರ್ತ್ಡೇ ಇದೆ. ಸೊ ಸೆಲೆಬ್ರೇಟ್ ಮಾಡೋಕ್ಕಂತ ಪ್ಲ್ಯಾನ್ ಇದೆ, ಇವತ್ತು ಹೋಗಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅಜ್ಜಿ, ನಮ್ಮ ಆಂಟಿ, ನನ್ನ ತಂಗಿ ಎಲ್ಲರೂ ಹಪ್ಳ ಹೊತ್ಕೊತಾ ಇದ್ರು. ಸೊ ಬೇಸಿಗೆ ಟೈಮ್ ಅಂತ ಬಂದ ತಕ್ಷಣ ಎಲ್ಲರೂ ಕೂಡ ಹಪ್ಳಗಳನ್ನ ಹೊತ್ಕೊಳ್ಳೋಕ್ಕೆ ಶುರು ಮಾಡ್ಕೊತಾರೆ. ಆಲ್ಮೋಸ್ಟ್ ನಮ್ಮ ಆಂಟಿರೆಲ್ಲರೂ ಹೊತ್ಕೊಂಡಿದ್ದಾರೆ ಹಪ್ಳನ. ಸೊ ಇವತ್ತು ಇವರು ಹೊತ್ತಾ ಇದ್ರು. ಇದು ನಾಲ್ಕನೇ ನಾಲ್ಕನೇ ಬ್ಯಾಚ್ ಅನಿಸುತ್ತೆ ಹಪ್ಳ ಹೊತ್ಕೊತಾ ಇರೋದು. ಹಪ್ಳ, ಸಂಡಿಗೆ, ಚಕ್ಲಿ ಮುರುಕು ಎಲ್ಲ ಬೇ ಯಾವ್ಯಾವ ಥರ ಬೇಕು ಎಲ್ಲನೂ ಹೊತ್ಕೊಂಡು ಮಾಡಿಕೊಂಡ್ರು. ಸೊ ನಾನು ಹಂಗೆ ವಿಸಿಟ್ ಕೊಟ್ಟೆ. ಇದಾದಮೇಲೆ ನಾನು ಅಮ್ಮ ಸ್ವಲ್ಪ ಹೊರಗಡೆ ಎಲ್ಲ ಕೆಲಸ ಮಾಡ್ಕೊತಾಯಿದ್ರು. ಇವತ್ತು ನಾನೇ ಹುಳಿಯನ್ನು ಮಾಡ್ಕೊಂಡಿದ್ದೆ. ವಿತೌಟ್ ಪುಳಿಯೋಗರೆ ಪೌಡರ್ ಹಾಕ್ತೇನೆ ಮಾಡಿರುವಂಥ ಪುಳಿಯೋಗರೆ ಗೊಜ್ಜು ಇದು. ಸೂಪರಾಗಿತ್ತು ಟೇಸ್ಟ್ ಅಂತೂ. ಸೊ ರೆಸಿಪಿ ಬೇಕಂದ್ರೆ ಹೇಳಿ, ಮಾಡಿ ತೋರಿಸ್ತೀನಿ.
ಕೆಂಪು ಕರ್ಕೊಂಡು
ಇವನ ಆಟ ಸಾಮಾನು ನೋಡ್ರಪ್ಪ. ಹಾಂ, ತಕ್ಕ ಶಕ್ತಿ ಇಲ್ಲದೆ ಇದ್ರು ನೀನು ಹಾಂ ಬ್ರಮ್ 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 ಅನ್ಬೇಕು. ಬ್ರಮ್ ಹೊಡಿತು ಹೊಡಿತು ಹೊಡಿತದೆ ಹೊಡಿತದೆ.
ಹೊಡಿತಾ ಹೊಡಿತಾ ಇಲ್ಲಿ ಹೊಡಿತಾ ಹೊಡಿತಪ್ಪ ಎಲ್ಲಿ ಹೊಡಿ.
ಸೊ ಗುಡ್ಡು ಜೊತೆ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಕೊಂಡು ಅವನಿಗೂ ಸ್ವಲ್ಪ ಊಟ ಎಲ್ಲ ತಿನ್ನಿಸಿ, ನಾನು ತಿಂಡಿ ತಿಂದ್ಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ಏನಂದರೆ ಆಗಲೇ ಹೇಳ್ದಂಗೆ ನನ್ನ ಫ್ರೆಂಡ್ ಬರ್ಡೇ ಇದೆ. ಸೊ ಅವಳದು ಸೆಲೆಬ್ರೇಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ಜೊತೆಗೆ ನಂದು ಇದೊಂದು ಸ್ಯಾರಿ ವರ್ಕ್ ಕೊಡೋಕ್ಕಿತ್ತು. ಸೊ ಅದನ್ನು ಕೊಟ್ಬಿಟ್ಟು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಗೊತ್ತಾಗುತ್ತೆ ಮುಂದೆ ಏನಕ್ಕೆ ಈ ಸ್ಯಾರಿ ಏನು ಅಂತ. ಸೊ ನೋಡ್ತಾ ಇರ್ಬೋದು ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಗ್ರೀನಲ್ಲೇ ವೆರೈಟೀಸ್ ಗ್ರೀನ್ ಸಿಗುತ್ತೆ, ಬಟ್ ನನಗೆ ಗೊತ್ತಿರೋದು ಗ್ರೀನ್ ಒಂದೇ. ಸೊ ಇದೊಂಥರ ಡಿಫ್ರೆಂಟ್ ಮೆಂತ್ಯ ಅಥವಾ ಮೆಹಂದಿ ಗ್ರೀನ್ ಬರುತ್ತೆ ನೋಡಿ, ಆ ಟೈಪ್ ಇದು. ಸೊ ಇದಕ್ಕೆ ರೆಡ್ ಕಲರ್ ಕಾಂಬಿನೇಷನ್ ಆಗಿ ಬಂದಿದೆ. ಸೂಪರ್ ಆಗಿದೆ ಸೀರೆ ಅಂತೂ, ನನಗಂತೂ ತುಂಬ ಇಷ್ಟ ಆಗಿತ್ತು. ಸೊ ಇದಕ್ಕೆ ಈಗ ವರ್ಕ್ ಕೊಡ್ಸೋಕ್ಕೆ ಹೋಗಬೇಕು. ಸೊ ಬನ್ನಿ ಹೋಗೋಣ ಬೇಗ ಬೇಗ. ಕಾಣಿಸ್ತಾನೆ ಇಲ್ಲ ನನಗೆ.
ರೋಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿದ್ರೆ ಏನು ಮಾಡ್ತಾಳೆ ಇವಳು, ಫೋನ್ ನೋಡ್ಕೊಂಡು ನಿಂತವಳಲ್ಲ ಅನ್ಸುತ್ತೆ. ವಿ ನೋಡು, ನಿನ್ನ ಬರ್ತಡೇ ಮಾಡೋಕ್ಕೆ ನಾನು ಇಷ್ಟೆಲ್ಲ ಎಫರ್ಟ್ಸ್ ಹಾಕ್ತಾ ಇದ್ದೀನಿ ಅಂತ. ಹಾಂ, ಯಾಕೋ ನಿನ್ನ ಬರ್ತಡೇ ಮಾಡೋಕ್ಕೆ ಅದೃಷ್ಟ ಇಲ್ಲ ಅನಿಸುತ್ತೆ, ಇಷ್ಟೊಂದು ಡಿಲೇ ಆಗ್ತಾ ಇದೆಯಲ್ಲ ಅದಕ್ಕೆ ಹೇಳಿದೆ. ಸೊ ಪೆಟ್ರೋಲ್ ಖಾಲಿಯಾಗಿ ನಿಂತಿದ್ದೀವಿ, ಪೆಟ್ರೋಲ್ ಖಾಲಿ ಆಗಿಬಿಟ್ಟಿದೆ. ನನ್ನ ತಮ್ಮ ಹೋಗಿದೆ ಹಾಕ್ಸ್ಕೊಂಡು ಬರೋಕ್ಕೆ. ಆ್ಯಕ್ಚುಲಿ ಯಾವತ್ತೂ ಹಿಂಗೆ ಆಗ್ತಿರ್ಲಿಲ್ಲ, ಇವತ್ತು ಹಿಂಗೆ ಆಗಿದೆ ಅಂದರೆ ಗೊತ್ತಿಲ್ಲ ಯಾಕೆ ಅಂತ. ಸೊ ಬನ್ನಿ ಬೇಗ ಹೋಗೋಣ. ಸೊ ಹಂಗೋ ಹಿಂಗೋ ಅವ್ರ ಇವ್ರ ಹತ್ರ ಡ್ರಾಪ್ ಹಾಕ್ಸ್ಕೊಂಡು ನನ್ನ ತಮ್ಮ ಪೆಟ್ರೋಲ್ ತಂದ. ಸೊ ಇವಾಗ ಗಾಡಿಗೆ ಹಾಕ್ಕೊಂಡು ಹೊರಡ್ತಾ ಇದ್ದೀವಿ. ನಾವು ಫಸ್ಟ್ ಹೋಗಿದ್ದು ಎಂಬ್ರಾಯ್ಡರಿ ಕೊಟ್ಬಿಡೋಣ ಸ್ಯಾರಿನ, ಆಮೇಲೆ ಫ್ರೆಂಡ್ ಹತ್ರ ಹೋಗೋಣ ಅಂದ್ಬಿಟ್ಟು ನಾನು ಬಂದಿದ್ದು ಇಲ್ಲಿಗೆ. ನನಗೆ ರೆಗ್ಯುಲರ್ ಅಂತೇನಿಲ್ಲ, ನಾನು ಯಾವಾಗ ಆಗಲೇ ಟೂ ಇಯರ್ಸ್ ಆಯ್ತು ಅನಿಸುತ್ತೆ ನಾನು ಈ ಥರ ಎಲ್ಲ ಎಂಬ್ರಾಯ್ಡ್ರಿ ಎಲ್ಲ ಮಾಡಿಸಿ, ಮತ್ತು ಟೂ ಇಯರ್ಸ್ ಆಗಿದೆ ಆಲ್ಮೋಸ್ಟ್ ಲಾಸ್ಟ್. ಸೊ ನನಗೆ ಇವ್ರ ಪರಿಚಯ ಬಂದು ನನ್ನ ಟೈಲರ್ ಒಬ್ಬರು ಇದ್ದಾರೆ ಮಹಾದೇವಣ್ಣ ಅಂತೇಳಿ, ಅವ್ರು ಎಲ್ಲಿ ಹೇಳ್ತಾರೋ ಅಲ್ಲಿ ತೊಗೊಂಡೋಗಿ ಕೊಡ್ತೀನಿ. ಸೊ ಅವ್ರಿಗೆ ಗೊತ್ತಿರುತ್ತಲ್ವ, ಸೊ ಈ ಥರ ವರ್ಕೆಲ್ಲ ಮಾಡಿಸ್ತಿರ್ತಾರೆ. ಸೊ ಅವರು ಹೇಳಿದ್ದು ನನಗೆ ಇಲ್ಲಿ ಹೋಗು ಗಾಂಧಿನಗರ ಹತ್ರ ಅಂತೇಳಿ. ಸೊ ಅದಕ್ಕೆ ಬಂದೆ. ನಾನು ಕೇಳಿದೆ, ಇದು ಅರ್ಜೆಂಟಾಗಿ ಭಾನುವಾರಕ್ಕೆ ಬೇಕಿತ್ತು ನನಗೆ. ಸೊ ಅವರು ಆಗಲ್ಲ ಅಂತ ಹೇಳ್ತವ್ರು. ನಾನು ಒಂದೆರಡು ದಿನ ಲೇಟಾಗಿ ಕೂಡ ಬಂದೆ, ಅವ್ರಿಗೆ ಹೇಳಿ ಮಾತಾಡಿ ಎರಡು ದಿನ ಆದಮೇಲೆ ಬಂದೆ. ಸೊ ಹಂಗೋ ಹಿಂಗೋ ಕನ್ವಿನ್ಸ್ ಮಾಡಿ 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 ಕೊನೆಗೆ ಶುಕ್ರವಾರ ಕೊಡ್ತೀನಪ್ಪ ಅಂತಂದರು. ನಿಮಗೆ ತುಂಬ ತುಂಬ thanks ಅಂತ ಹೇಳ್ಬಿಟ್ಟು ಬಿಲ್ನು ಕೂಡ ಹಾಕ್ಸ್ಬಿಟ್ಟು ಬಂದೆ. ಸೊ ನೀವು ನಿಜವಾಗ್ಲೂ ನಂಬ್ತಿರೋ ಬಿಡ್ತಿರೋ, ನಾನು ಇದುವರೆಗೂ ಒಂದು ಕಾಸ್ಟ್ಲಿಯೆಸ್ಟ್ ಮತ್ತು ಫಸ್ಟ್ ಆ್ಯಂಡ್ ಲಾಸ್ಟ್ ಮತ್ತು ಹ್ಯಾಂಡ್ ವರ್ಕ್ ಅಂತ ಮಾಡಿಸಿದ್ದು ಒಂದೇ ಸ್ಯಾರಿಗೆ, ಅದು ಎರಡು ಸಾವಿರ ರೂಪಾಯಿ. ಅದೇ ಹೈಯೆಸ್ಟು, ಅದೇ ನನಗೆ ಲಾಸ್ಟ್ ಅಂತಲೇ ಅನ್ಬೋದು. ಸೊ ಯಾವುದನ್ನು ನಾನು ಅಷ್ಟು ದುಡ್ಡು ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಆಗ್ತಿರಲಿಲ್ಲ ಗೊತ್ತು, ಬಟ್ ಅದು ಯಾವಾಗಲೂ ಯೂಸ್ ಮಾಡ್ತೀವಿ ಬೇರೆ ಕಾಂಟ್ರಾಸ್ಟ್ಗಿಗೆಲ್ಲ ಹೇಗೆ ಕಾಂಟ್ರಾಸ್ಟ್ ಬ್ಲೌಸ್ ಅದು ಇದೆಲ್ಲ ಯೂಸ್ ಮಾಡ್ತಾರೆ, ಆ ಥರ ಮಾಡಿಸ್ಬೋದಿತ್ತು. ಬಟ್ ನನಗೆ ಆಗಿನ ಪರಿಸ್ಥಿತಿ ಅಂದರೆ ಅಪ್ಪಂದು ಪರಿಸ್ಥಿತಿ ನೋಡಿದಾಗ ಮದುವೆ ಟೈಮಲ್ಲಿ ಯಾವುದೂ ನಾನು ಹೆಚ್ಚಿಗೆ ಏನೂ ಕೇಳಿರಲಿಲ್ಲ. ಎಲ್ಲ ಎಷ್ಟು ನನ್ನ ಕೈಲಿ ಕಮ್ಮಿ ಆಗುತ್ತೋ ಅಷ್ಟೇ ಕಮ್ಮಿಗೆ ನಾನು ಮಾಡಿಸ್ಕೊಂಡು ನನ್ನ ಮದುವೆ ಒಂದು ನಡೆಸ್ಕೊಂಡೆ. ಅಟ್ಲೀಸ್ಟ್ ಇವಾಗಲಾದರೂ ಚೆನ್ನಾಗಿ ಸ್ಟಿಚ್ ಮಾಡ್ಸೋಣ, ಅಷ್ಟೇ ಚೆನ್ನಾಗಿ ವರ್ಕ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಎಷ್ಟು ಸಿಂಪಲ್ ಆಗುತ್ತೋ ಅಷ್ಟೇ ಸಿಂಪಲ್ಲು ಕೊಟ್ಟೆ. ಬಟ್ ನನಗೆ ಕೇಳಿ ಗಾಬರಿ ಆಗುತ್ತೆ, ಎಲ್ಲ ಮೂರು ಸಾವಿರ ನಾಲ್ಕು ಸಾವಿರ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಡು ಅಷ್ಟಷ್ಟು ಉದ್ದ ಸ್ಕ್ರೀನ್ಶಾಟ್ ಇಟ್ಕೊಂಡು ಇಟ್ಕೊಂಡಿದ್ದೆ ವರ್ಕ್ದು ಈ ಥರ ಮಾಡಿಸ್ಬೇಕು ಅಂತ. ಅಲ್ಲಿ ಪ್ರೈಸ್ ಕೇಳಿದ ತಕ್ಷಣ ಶಾಕ್ ಆಗಿಬಿಟ್ಟೆ, ಮೂರು ನಾಲ್ಕು ಸಾವಿರ ಎಲ್ಲ ಐತೆ. ಸಾಕು ಸರ್ ನಿಮ್ಮ ಹತ್ರ ಇರೋದ್ರಲ್ಲೇ ಸಿಂಪಲ್ಲಾಗಿ ಯಾವ್ದು ಚೆನ್ನಾಗಿ ಅನಿಸುತ್ತೋ ಅದನ್ನೇ ಮಾಡಿ ಅಂದ್ಬಿಟ್ಟು ಸೊ ಕೊಟ್ಬಿಟ್ಟು ಬಂದಿದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ ನನ್ನ ಫ್ರೆಂಡ್ ಹತ್ರ. ಸೊ ಬನ್ನಿ, ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ತೋರಿಸ್ಕೊಡ್ತೀನಿ. ಸೀರಿಯಸ್ ಆಗಿ ಅವಳಿಗೆ ಯಾವುದೇ ಕ್ಲೂ ಇಲ್ಲ ನಾನು ಬರ್ತೀನಿ ಅಂತ.
ಏನೇ ಒಬ್ಳೆ ಕೂತಿದ್ಯಾ?
What is this? ಏ ಎಲ್ಲಿ ಬರ್ತಾಡ ಇಲ್ಲಿ ಬಾ.
ಎಲ್ಲ ಕರೆದಿದ್ದಾರಾ?
ಏ ಎಲ್ಲಿ ಬರ್ತಾಡ ಬಾ.
ನಾನು ಇಲ್ಲೇ ಕೂತ್ಕೋತೀನಿ. ಏನೇ ಸರ್ಪ್ರೈಸ್ ಆಯ್ತಾ?
ಏನಿಲ್ಲ. ಹ್ಞೂ, ಹೆಂಗ್ ಬಂದೆ?
ಏ ನಗೆ ಶಾಕ್ ಆಯ್ತಾ?
ಈ ಯಾರ ಜೊತೆ ಬಂದೆ?
ಬಸ್ಸಲ್ಲಿ ಬಂದೆ.
ದವು ನಿಜ ಹೇಳು, ಯಾರ ಜೊತೆ ಬಂದೆ?
ಇನ್ನೇನು ಮಾಡಲಿ, ಬಸ್ಸಲ್ಲಿ ಬಂದೆ.
ಏ ನೀನು ಬರೋಕ್ಕೆ ಚಾನ್ಸೇ ಇಲ್ಲ.
ಹಾಂ
ಬಸ್ಸಲ್ಲಿ ನೀನು ಬರೋಕ್ಕೆ ಚಾನ್ಸೇ ಇಲ್ಲ.
ನೋಡಿ ಎಷ್ಟು ನಗುತ್ತಾ ಇದ್ದೀನಿ. ನಡ್ಕೊಂಡು ಬಂದೆ ಅಲ್ಲಿಂದ, ಬಸ್ ಸ್ಟ್ಯಾಂಡಿಂದ.
ಎಲ್ಲಿಂದ? ನೋ ವೇ, ಚಾನ್ಸೇ ಇಲ್ಲ.
ನೋವೇ ಬಾ ಹೋಗೋಣ ಬಾ.
ಹಾಂ ಹಾಂ, ಎಲ್ಲಿಗೆ?
ಇನ್ನೂ ಮಿಂಚ್ತಾನೆ ಇದೆಯಾ ನೆನ್ನೆಯಿಂದನೂ? ನೆನ್ಕೊ ಬಂದ್ಬಿಟ್ಟಿದ್ಯಾ ಇವತ್ತು?
ಹ್ಞೂ, ಮುಗಿತಿದ್ರಲ್ಲ ಮನೇಲಿ.
ಯಾಕೆ? ನಾನೇ ಬಾಸ್ ಇವಾಗ ನಿನಗೆ. ಸೀರೆ ಹೊಲ್ಯಾಕಕ್ಕೆ ಕೊಡಕ್ಕೆ ಬಂದಿದ್ದೆ.
ಯಾವ ಸೀರೆ?
ಭಾನುವಾರ ಹೋಯ್ತಾ ಇದ್ದೀನಿ ನಾನು.
ಓ, ಊರಿಗೆ ಪಾಂಡವಪುರ
ತವರು ಮನೆ ಬಿಟ್ಟು ಅಂಬಾಡಿ. ಯಾಕೆ ಅವನು?
ಕಳ್ಸಕ್ಕೆ ಅಲ್ವಾ?
ನೀನು ಬಾ ಭಾನುವಾರ.
ಕಂಡು ಯಾರು ಹೋಯ್ತಾರೆ ಎಲ್ಲಿಗೆ?
ಏ ಬಾ ಇವಾಗ, ನಾನು ಹೇಳ್ತೀನಿ ಬಾ. ರೆಸ್ಪೆಕ್ಟೇ ಇಲ್ಲ ಗೈಸ್, ಫುಲ್ ಅನ್ರೆಸ್ಪೆಕ್ಟ್. ಯಾವನಾರ ಕಿತ್ಕೊಂಡದಂಗಣವ ಈ ಹುಡುಗಿ ಹಾಗೆ ಹಿಂಗೆ ಇಟ್ಕೊಂಡೈತೆ.
ನಾನೇ ಕೇಳಿಸ್ತೀನಿ ನಿನ್ನ.
ಬೇಕು ಮಾತಾಡ್ಸು. ಹಾ, ಯಾವ್ದು ಬೇಕು ತಗೋ. ಹಾ ಅಣ್ಣ ಬತ್ತಾ? ಹಾಂ
ಯಾರು?
ಅಣ್ಣ ಅವ್ರ ಅಣ್ಣ. ಕೇಕ್. ಹಾಂ
ನಿನ್ನೆ ಆದ್ರೂ ಬರಕಿಲ್ವಾ? ಅವಾಗ ಇನ್ನೊಂದ್ಸೂರು ಸ್ಟೆಪ್ ಹಾಕು ಅನ್ಸಿದೆ. ಅಯ್ಯೋ, ವಿಡಿಯೋ
ಚೆನ್ನಾಗಿ ಕಾಣಿಸ್ತಾ ಇದೆ ಬಿಡು.
ಫೋಟೋ.
ಟನ್ ಟಡಡಾನ್ ಟನ್ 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 ಟನ್.
ನಾನಿ ನಾನಿ ನಾನಿ
ನಾನು ಅಂದರೆ ನೊಣ ಅನ್ಕೊಬಿಟ್ಟಾರ ಕಣವ.
ಸಾಕು ಬಿಡು.
Belated happy birthday.
Thank you,
ನಮಸ್ಕಾರ ಹೊಡಿ.
thank you. ನಮಸ್ಕಾರ.
ಹ್ಯಾಪಿ ಬರ್ಡೇ.
ಬರ್ಬೇಕಿತ್ತಲ್ವ ನೀವೇ?
ಕೆಲ್ಸ ಐತೆ.
ಶುಕ್ರ ಭಾನುವಾರ ಬರ್ತೀರಂತಲ್ಲ ನೀವು ಕರ್ಕೋಕೆ.
ಅವಾಗ ಬನ್ನಿ. ಭಾನುವಾರ ಕರ್ಕೊ ಬರ್ತೀರಂತಲ್ಲಣ್ಣ,
ಹಾ, ಬರ್ತೀನಿ.
ಅವಾಗ ಬನ್ನಿ ಮನೆ ಹತ್ರ.
ಯಾಕೆ ನೀನು ಬರಲ್ವಾ ಅವತ್ತು? ಮರ್ಯಾದೆಯಿಂದ ಬಾ.
ನೋಡೋದು ಅವತ್ತಿಗೆ ಇದ್ರೆ ಬರ್ತೀನಿ ಸಿಂಚು ಮನೆಗೆ, ಇರ್ಲಿಲ್ಲ ಅಂದ್ರೆ ಅಲ್ಲಿಗೆ ಬನ್ನಿ. ಮಿಸ್ ಮಿಸ್ ಮಾಡ್ಬಾರ್ದು, ಆಮೇಲೆ ಲೇಟ್ ಆಗೋಯ್ತು ಅಂತೆಲ್ಲ ಮಿಸ್ ಮಾಡ್ಬಾರ್ದು, ಕರ್ಕೊ ಬರ್ಬೇಕು. ಸರಿ.
ಕೊಡು. ಏಯ್, ನಾನು ಕೆಳಗೆ ನಿಂತಿದ್ದೀನಿ.
ಬರೀ ವಿಡಿಯೋ ಮಾಡಿ ಮಾಡಿ ಇಡ್ತಾಳೆ ಕಣ.
ಚಾನಲ್ ಓಪನ್ ಆಗಿತ್ತಲ್ಲ ಅದಕ್ಕೆ.
ಅಲ್ಲಿ ಅಲ್ಲಿ ಹೆಂಗ್ ತಿರುಗಿಸ್ತಾಳೆ ಫೋನ್.
ಏ ಕೆಳಗೆ ಬಾ ನೀನು ಮರ್ಯಾದೆಯಿಂದ.
ಮೇಲೆ ಅದಕ್ಕೆ.
ಹೌದು
ಹ್ಞೂ, ಜಾಸ್ತಿ ದುಡ್ಡು ಬರ್ತೈತೆ ಈಗ.
ಹೌದು, ತುಂಬ ದುಡ್ಡು ಬರ್ತಾ ಇದೆ ಅದಕ್ಕೆ. ನಿಮಗೂ ಬೇಕಾ?
ಮತ್ತೆ
ನನ್ನ ಕೈಲಿ ಹಿಡ್ಕೊಳಕ್ ಆಗ್ತಾ ಇಲ್ಲ,
ಇವಳಿಗೆ.
ನನ್ನ ಕೈಲಿ ಹಿಡ್ಕೊಳಕ್ ಆಗ್ತಾ ಇಲ್ಲ. ನಿಮಗೂ ಬೇಕಾ?
ಅಲ್ಲ ಅಣ್ಣ, ಇಲ್ಲೇ ಅಮ್ಮ ಪೇಷಂಟ್ ಕೇಕ್.
ಓ ನಮಸ್ತೆ ಮೇಡಮ್. ಆಂಟಿ ನಮಸ್ತೆ.
ಏಯ್ ಆಂಟಿ ಇದನ್ನೇ ನೋಡೆ.
ಹಾ.
ಇಲ್ಲ, ನಮಸ್ಕಾರ. ಇಲ್ಲಿ ಏನ್ ಮಾಡ್ತಿದ್ಯಾ? ಮಂಡ್ಯಕ್ಕೆ ಬರೋದಲ್ವಾ?
ಏ ದೂರ ಹಿಡ್ಕೊಳ್ಳೋ ಫೋನಲ್ಲಿ.
ಏಯ್ ನೋಡ, ಕೆಲ್ಸ ಇಲ್ಲ ಅಂದ್ರೆ ಬರೋದಲ್ವಾ ನೀನು? ಆ
Happy birthday to you. ಏ ಕಟ್ ಮಾಡು.
ಇದು
ಹ್ಯಾಪಿ ಬರ್ತ್ಡೇ. ನೀವು ತಿನ್ನಿ ಮೊದಲು. Belated happy birthday.
Thank you.
ಅವಳು ಓಕೆ, ಹೋಗೋಣ, ಬಾಯ್ ಮಾಡ್ಬಿಡು ಬೇಕ್ರಿಗೆ.
ಬಾಯ್.
ಹಾ
ನೆಕ್ಸ್ಟ್ ವರ್ಷಕ್ಕೆ ಬೇಕು.
ಹ್ಮ್ ಚೆನ್ನಾಗಿತ್ತಾ ಸರ್ಪ್ರೈಸ್?
ಹ್ಞೂ, ಚೆನ್ನಾಗಿತ್ತು.
ಹ್ಞೂ.
ನಂಗೆ ಗೊತ್ತೇ ಇರ್ಲಿಲ್ಲ.
ಗೊತ್ತೇ ಇರಲಿಲ್ಲ ಇವಳಿಗೆ. ನನ್ನ ಐಡಿಯಾ ಇದ್ದಿದ್ದು ಅಲ್ಲಿಗೆ ಕೇಕ್ ತಂದ್ಬಿಡೋಣ, ಇನ್ನೂ ಸರ್ಪ್ರೈಸ್ ಆಗಿರುತ್ತೆ ಅಂತ. ನನ್ನ ತಮ್ಮ ದರ್ಶು ಅಂದ, ಅಯ್ಯೋ ಇಲ್ಲೇ ಕರ್ಕೊಬಂದು ಚೆನ್ನಾಗಿ ಕಟ್ ಮಾಡ್ಸಕ ಚೆನ್ನಾಗಿರುತ್ತೆ ಅಂತ ಅಂದ. ಅದಕ್ಕೆ ಹೋಗ್ಲಿ ಬಿಡಪ್ಪ ಅಂದ್ಬಿಟ್ಟು ಇಲ್ಲಿಗೆ ಕರ್ಕೊಂಡು ಬಂದೆ.
ಅಲ್ಲಿಗೆ ಬಂದಿದ್ರು ಅಲ್ಲೇನ್ ಡೆಕೋರೇಷನ್ ಇಲ್ಲ, ಏನಿಲ್ಲ, ಖಾಲಿ ಖಾಲಿ.
ಏನಿರ್ಲಿಲ್ಲ, ಸಿಂಪಲ್ ಆಗೋದು, ಅದೇ ನಿಂಗೆ ಸರ್ಪ್ರೈಸ್ ಆಗೋದು ಅಷ್ಟೆ.
ನೀನ್ ಬಂದಿದೆ ಸರ್ಪ್ರೈಸ್, ಅದ್ರ ಕೇಕ್ ಬೇರೆ, ಏನ್ ಸರ್ಪ್ರೈಸ್.
ಓ thank you. ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾವಳೆ ನನ್ನ.
ಅದ್ ನೀನು
ಸೊ ಆ್ಯಕ್ಚುಲಿ ಇವಳು ಬರ್ಡೇ ಇದ್ದಿದ್ದು ನಿನ್ನೆ, ಅಂದರೆ ಇವತ್ತಿನ ದಿನ ಮಾರನೇ ದಿನಕ್ಕೆ ನಾನು ಸೆಲೆಬ್ರೇಟ್ ಮಾಡ್ತಿರೋದು. ಸೊ ನಿನ್ನೆ ಬರೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಬಂದೆ. ಅದಕ್ಕೋಸ್ಕರ ಹೇಳಿದ್ದವಳಿಗೆ ಯಾವುದೇ ಕ್ಲೂ ಇಲ್ಲ ನಾನು ಬರ್ತೀನಿ ಈ ಥರ ಅಂತೇಳಿ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಬರಬೇಕಿತ್ತು, ಅವ್ರಿಗೆ ಸ್ವಲ್ಪ ಕೆಲಸಗಳು ಮತ್ತು ಬೇರೆ ಬೇರೆ ಊರಿಗೆ ಹೊರ್ಟೋಗ್ಬಿಟ್ಟಿದ್ದಾರೆ, ಹಾಗಾಗಿ ಅವ್ರು ಯಾರೂ ಇಲ್ಲ, ನಾನೇ ಬಂದು ಹೋಗೋಣ ಅಂದ್ಬಿಟ್ಟು ಬಂದೆ. ಸೊ ನಾನಿವಾಗ ಕರ್ಕೊಂಡು ಹೋಗಿದ್ದು ಅಮ್ಮ ಪೇಸ್ಟ್ರೀಸ್ ಅಂತ. ಆಲ್ಮೋಸ್ಟ್ ಮಂಡ್ಯದವರೆಲ್ರಿಗೂ ಗೊತ್ತಿರುತ್ತೆ. ಕೇಕ್ ವಿತ್ ಡೆಕೋರೇಷನ್ ಎರಡೂ ಕೂಡ ಇರುತ್ತೆ ಅಲ್ಲೇ. ಸೊ ನಾವೇನು ಎಕ್ಸ್ಟ್ರಾ ಹೋಗಿ ಈ ಥರ ಡೆಕೋರೇಷನ್ ಬೇಕು ಅಂತ ಕೇಳೋ ಅವಶ್ಯಕತೆಯೇ ಇಲ್ಲ. ಇನ್ನೊಂದು ಸ್ಪೆಷಲ್ ಏನಂದರೆ ಅವರು ನಮಗೆ ತುಂಬ ಹತ್ರ ಸಂಬಂಧಿನೇ, ಸ್ವಂತದವರೇ ಆಗಬೇಕು. ಸೊ ಹಾಗಾಗಿ ನಾವೆಲ್ಲ ಸೆಲೆಬ್ರೇಷನ್ ಏನಿದ್ರು ಕೇಕ್ ಏನಿದ್ರು ಇಲ್ಲೇ ಬಂದು ತೊಗೊತೀವಿ. ಸೊ ನಿಮಗೇನಾದರೂ ಬರ್ತಡೇಗೆ ಆ್ಯನಿವರ್ಸರಿಗೆ ಕೇಕ್ಸ್ ಬೇಕಂದರೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ, ಯಾವುದೇ ರೀತಿ ತೋರಿಸಿದ್ರು ಆ ಥರ ಮಾಡಿಕೊಡ್ತಾರೆ. ಅಮ್ಮ ಪೇಸ್ಟ್ರೀಸ್ ಮತ್ತು ಇನ್ನೊಂದು ವಿ ಕೇಕ್ ಹೌಸ್ ಅಂತ ಇದೆ, ಅದು ಕೂಡ ನಮ್ಮ ಬಾವರ್ದೇನೆ. ಸೊ ಎರಡೂ ಕಡೆನೂ ನೀವು ಹೋಗಿ ತೊಗೊಬೋದು. ಸೊ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ನೋಡಿದಾಗ, ಮತ್ತು ಪ್ರೈಸು ಕೂಡ ಅಫೋರ್ಡಬಲ್ ಆಗಿರುತ್ತೆ. ವಿ ಕೇಕ್ ಹೌಸ್ ಮತ್ತು ಅಮ್ಮ ಪೇಸ್ಟ್ರೀಸ್ ಯಾವುದೇ ನಿಮಗೆ ಹತ್ರ ಇದ್ರೂ ಹೋಗಿ ಭೇಟಿ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಒಂದು ಚಾನಲ್ ನೇಮ್ ಹೇಳಿ ಅವರು ಡಿಸ್ಕೌಂಟ್ ಕೂಡ ಕೊಡ್ತಾರೆ ನಿಮಗೆ, ಆಯಿತಾ? ಸೊ ಇವಾಗ ನಾನು ಎರಡು ನಾನು ನಮ್ಮ ಮನೆಗೆ ಸ್ವಲ್ಪ ತಗೊಂಡೆ ಕೇಕು, ಇನ್ನು ಅವ್ರ ಆಫೀಸವ್ರಿಗೆಲ್ಲ ಕೊಡ್ತೀನಿ ಅಂತೇಳಿ ಅವಳು ಕಟ್ ಮಾಡ್ಕೊತಾ ಇದ್ಲು. ಸೊ ಇದಾದಮೇಲೆ ನಾವು ಮನೆಗೆ ಹೊರಡಬೇಕಾಗಿತ್ತು, ಪಾಪುನೂ ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಸೊ ಇಲ್ಲ ಊಟ ಮಾಡ್ಕೊಂಡು ಹೋಗುವಂತೆ ಇರು ಅಂತೇಳಿ ಇರಿಸ್ಕೊಂಡ್ಲು. ನಾನು ಪಾಪನೂ ಬಿಟ್ಬಿಟ್ಟು ಬಂದಿದ್ದೆ ಊರಲ್ಲೇ, ಹಿಂಗೆ ಸ್ಟಿಚ್ ಮಾಡಿಸ್ಬಿಟ್ಟು ಕೇಕ್ ಕಟ್ ಮಾಡಿಸ್ಬಿಟ್ಟು ಹೋಗೋದೇ ಅಲ್ವಾ ಅಂದ್ಬಿಟ್ಟು ಬಂದ್ವಿ. ಸೊ ನನ್ನ ತಮ್ಮಂಗೂ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಅವನು ಅಲ್ಲಿ ಕೆಲಸದ ಕಡೆ ಹೋಗಿದ್ದ, ಅವನು ಬರಲಿಲ್ಲ ಕೇಕ್ ತಿನ್ನೋಕ್ಕೆ. ಸೊ ಈ ರೀತಿಯಾಗಿ ಒಂದು ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಓಪನ್ ಮಾಡಿ ನೋಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನಿಮಗೂ ಒಂದು ಕೇಕ್ನ ಕೇಕ್ ಪೀಸ್ನ ಪಾರ್ಸಲ್ ಕಳಿಸ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ನಾವೆಲ್ಲ ಹೋದ್ವಿ ಅಂತ ಮುಂದೆ ನೋಡ್ತಾ ಹೋಗಿ. ಬಿರಿಯಾನಿ ಪಾರ್ಟಿ. ನಾನೆಲ್ಲಿ ಕೂತ್ಕೊಳ್ಳಿ? Thank you. ಓಹೋ, ಏನು ಬೇಕಾದರೂ ತರಿಸ್ಬೋದಾ? ಟನ್ ಟಡಡಾನ್ ಟನ್ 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 ಟನ್. ಒಂದು ಚಿಕನ್ ಬಿರಿಯಾನಿ.
ಬಾ, ಯಾವುದೋ ಸಾಂಗ್ ಇತ್ತಲ್ಲ, ಉಂಡ್ಬಿಟ್ಟು ಹೋಗ್ಮಾ. ಆಯ್ ಬನ್ನಿ ಉಂಡ್ಬಿಟ್ಟು ಹೋಗ್ಮಾ ಅಂತ.
ಬನ್ನಿ ಬನ್ನಿ ಜನ,
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ನಮ್ಮ ನೀವೇ ಪಾರ್ಟಿ ಕೊಡಿಸ್ತಾಳೆ, ಬನ್ನಿ ಬನ್ನಿ.
ಮನುಷ್ಯ
ನಾನು ಅವ್ರಿಗೆ ಪಾರ್ಟಿ ಕೊಡಿಸ್ಬೇಕು, ಅವರೇ ನನಗೆ ಪಾರ್ಟಿ ಕೊಡಿಸ್ತಾರೆ ನೋಡಿ ಗಾಯ್ಸ್.
ನಿಶು ಹೋಗ್ಬತ್ತಾಳೆ.
ಫೋನ್ ಮಾಡೋವಳಿಗೆ
ಎತ್ತಲ್ಲ.
ಅವಳೇನು ಮಾಡಲ್ಲ ಅವಳು. ಟನ್. ತಿನ್ಸ್ಕತೀಯ ತಾನೆ?
ತಿನ್ಸ್ಕೊ ತಿನ್ನಂತೇನು ಆಯ್ತು.
ಒನ್ ಏ ಕಳ್ರು ಇವರು.
ಹ್ಮ್
ಹೆಂಗೈತೆ?
ಇಲ್ಲ ಕಣೆ. ಹ್ಮ್ ಬಿರಿಯಾನಿನ ಈರುಳ್ಳಿ ಜೊತೆ ತಿನ್.
ಅಕ್ಕ ಏ ಕರಿತೀನಿ ರೇ, ಕೇಳ್ತೀನಿ ರೇ.
ನಂಗೆ ಪೀಸ್ ಬಿಡಲ್ಲ. ಹ್ಮ್
ಇದೇನು ಈರುಳ್ಳಿ ಜೊತೆ ತಿಂತ್ಯಾ?
ಹ್ಮ್ ನಮ್ಮಮ್ಮ ಅಭ್ಯಾಸ ಆಗೋದು ಬಿರಿಯಾನಿನ.
ಏಕೆ?
ನಾನು ಎಲ್ಲಿ ಅಭ್ಯಾಸ ಮಾಡ್ತಿದ್ದೆ ಬಿರಿಯಾನಿ ತಿನ್ನೋದು. ಹ್ಮ್
ಸೊ ಇವಾಗೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೇನೆ ಊಟ ಮಾಡೋಕ್ಕೆ ಅಂತೇಳಿ. ನನಗೆ ಬಿರಿಯಾನಿ ಕಂಡ್ರೆ ತುಂಬಾ ಇಷ್ಟ. ಸೊ ಬಿರಿಯಾನಿ ತಿನ್ನೋಕ್ಕಂತ ಹೋದ್ವಿ. ಇವ್ರ ಆಫೀಸ್ ಪಕ್ಕನೇ ಇರುವಂಥ ಮೌರ್ಯ ಬಿರಿಯಾನಿ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಹೋಗಿದ್ದು. ತುಂಬ ಇದೆ ಮಂಡ್ಯದಲ್ಲಿ, ಎರಡು ಮೂರು ಇದೆ ಅನಿಸುತ್ತೆ ಮೌರ್ಯ ಅಂತ. ನಾವು ಹೋಗಿದ್ದು ಹೊಸಳ್ಳಿ ಸರ್ಕಲ್ ಹತ್ರ, ಅಂದರೆ ಹಂಡ್ರೆಡ್ ಫೀಟ್ ರೋಡ್ ಹತ್ರ ಇದೆಯಲ್ಲ ಹೊಸಳ್ಳಿ ಸರ್ಕಲ್, ಅಲ್ಲಿ ಹೋಗಿದ್ದು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತೂ. ಸೊ ಬೇರೆ ಏನು ಬೇಕು ಅಂತೇಳಿ ನಾನು ಬರೀ ಬಿರಿಯಾನಿ ಸಾಕು ಅಂತೇಳಿ ಒಂದು ಹಾಫ್ ಬಿರಿಯಾನಿ ಹೇಳ್ಕೊಂಡಿದ್ದೆ ಅಷ್ಟೇ. ಸೊ ಏನಾದರೂ ಸ್ಪೆಷಲ್ ಆಗಿರೋದು ತೊಗೊಳ್ಳೋಣ, ಈ ಹೋಟೆಲ್ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಅವಳು ಕೇಳಿ ಏನಿದು ಗುಂಟೂರು ಚಿಕನ್ ಡ್ರೈ ತರಿಸಿದ್ಲು. ಸೂಪರಾಗಿತ್ತು ಸೀರಿಯಸ್ಲಿ. ನಾನು ಯಾವತ್ತೂ ಈ ಥರ ಇದನ್ನು ಟೇಸ್ಟ್ ಮಾಡಿರಲಿಲ್ಲ, ನಂಗೆ ಗೊತ್ತೇ ಇಲ್ಲ ಗುಂಟೂರು ಚಿಕನ್ ಅಂತ, ಚಿಕನ್ ಫ್ರೈ ಇದು ಡ್ರೈ ಅಂತ. ಸೊ ತರಿಸಿದ್ಲು, ತಿಂದೆ, ಸೂಪರಾಗಿತ್ತು ಟೇಸ್ಟ್ ಅಂತೂ. ಮತ್ತು ಖಾರನೂ ಇತ್ತು, ಬಟ್ ಖಾರ ಹೊಡೆದ್ರೂ ಅಷ್ಟೇ ಟೇಸ್ಟ್ ಸಿಗ್ತಾಯಿತ್ತು. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ಮೌರ್ಯ ಫ್ಯಾಮಿಲಿ ರೆಸ್ಟೋರೆಂಟ್ ಇದು ತುಂಬಾ ಚೆನ್ನಾಗಿ ನಿಮಗೆ ಸರ್ವ್ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ ಕೂಡ. ಸೊ ನಾವಿವಾಗ ಬಿರಿಯಾನಿನ ತಿಂದ್ಕೊಂಡು ಅದು ಖಾರ ಖಾರವಾಗಿರುವಂಥ ಗುಂಟೂರು ಚಿಕನ್ನ ತಿಂತಾ ಎಂಜಾಯ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನನ್ನ ಫ್ರೆಂಡ್ಗೂ ಕಾಲ್ ಮಾಡಿದ್ವಿ.
ಒಂದು ತುತ್ತು ಒಂದು ತುತ್ತಿನ ಹೋಗ್ಲಿ. ಆ ನಾವು ಫ್ರೆಂಡ್ಸ್ ಅಂದಮೇಲೆ ಗೊತ್ತಲ್ಲ, ಉರ್ಸೋದು ಇಲ್ಲದೆ ಇದ್ದರೆ ಅದು ಫ್ರೆಂಡ್ಶಿಪ್ಪೇ ಅನ್ಸ್ಕೊಳ್ಳಲ್ಲ. ಸೊ ಎಲ್ರಿಗೂ ಕಾಲ್ ಮಾಡಿ ತೋರಿಸ್ಕೊಂಡು ನೋಡು ನಾವು ಬಿರಿಯಾನಿ ತಿಂತಾಯಿದ್ದೀವಿ. ಒಂದು ಏನೇ ಸಣ್ಣ ಪುಟ್ಟದ್ದು ಏನೇ ತಿಂದರೂ ಅದನ್ನು ತೋರಿಸ್ಕೊಂಡು ತಿನ್ನೋದಿದೆಯಲ್ಲ, ಅದರಲ್ಲಿ ಇದ್ರ ಮಜನೇ ಬೇಡ ಬೇರೆ. ಸೊ ಹಾಗೆ ಅವಳಿಗೂ ವೀಡಿಯೋ ಕಾಲ್ ಮಾಡಿಬಿಟ್ಟು ನೋಡು ತಿಂತಾಯಿದ್ದೀವಿ ಅಂತೇಳಿ ಮಾತಾಡ್ಬಿಟ್ಟು ಎಲ್ಲ ಊಟ ಎಲ್ಲ ಮುಗೀತು ಇವಾಗ.
ಕೂತ್ಕೊಂಡಲ್ಲಿ ಒಂದು ಐದು ನಿಮಿಷ ಊಟ ಕೂತ್ಕೊಂಡೆ.
ಬಿಡ್ಸು ಚಿನ್ನಿ, ಕೂತ್ಕೊಳ್ಳಿ.
ಹಾಂ, ತಗಪ್ಪ.
ಇದು
ರೀಲ್ಸ್ ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತಾಯಿದ್ದೀವಿ.
ಇದು ಬೇಕಾ? ತಡಿ
ತಿನ್ನು, ಆಯಿತು.
ತಗಪ್ಪ ಚಿನ್ನ.
ಎತ್ಕೋ ಚಿಲ್ಲರೆ ಎತ್ಕೋ.
ಹೋಯ್ತು. ಈಗ ಅವನೇ ಕೊಡು ನೂರು ರೂಪಾಯಿ ನಮ್ಮ ಮನೆಯಲ್ಲಿ.
Thank you, bye bye.
ಅಂಕಲ್ಗೂ
Uncle hi ma'am.
ಏನಿಲ್ಲ ಏನಿಲ್ಲ, ಬಾ.
ಇನ್ನೇನು ಸಮಾಚಾರ? Happy birthday,
Thank you. ಎಲ್ಲ ಆದ್ಮೇಲೆ ಹೇಳ್ತಿದ್ದಿಲ್ಲ, ಎಲ್ಲ ಹೇಳ ಆಯ್ತು ಬಿಡು, ಸಮಾಧಾನ.
happy birthday, bye
bye.
I love you, I love you.
ಜಾಸ್ತಿ ಸರ್ಪ್ರೈಸ್
ಯಾಕೆ ಹುಡುಗಿರು ಹುಡುಗಿರು ಲವ್ you ಹೇಳ್ಬಾರ್ದಾ?
ಹೇಳವ.
ಮತ್ತೆ ಬಾಯ್.
ಬಾಯ್. ಬಿರಿಯಾನಿ ಇಟ್ಟಳೆ.
ಏ ಕೊಡೆ. ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ಸಾಕು ಹೋಗು.
ಆಯಿತು. ಸೊ ಬಂದಿದ್ದ ಕೆಲಸ ಎಲ್ಲ ನೀಟಾಗಿ ಆಯಿತು, ಚೆನ್ನಾಗಾಯಿತು ನಾವು ಅಂದ್ಕೊಂಡಿದ್ದಕ್ಕಿಂತ. ಸೊ ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಅಮ್ಮ ಬರಬೇಕಿದ್ರೆ ಸಾಮಾನುಗಳು ತೊಗೊಂಡು ಬನ್ನಿ ಮನೆಗೆ ಅಂತ ಹೇಳಿದರು. ಸೊ ಅದನ್ನೆಲ್ಲ ತೊಗೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ವಿ. ಬಂದ್ವಿ ಮನೆ ಹತ್ರ. ತುಂಬ ಹೊತ್ತಾಗಿತ್ತಲ್ವ ನಾನು ಮನೆಯಿಂದ ಹೋಗಿ ಆಚೆ. ಪಾಪು ಇಲ್ಲೇ ಇದ್ನಲ್ಲ, ಬಿಟ್ಬಿಟ್ಟು ಹೋಗಿದ್ದೆ, ಅವನು ಕರ್ಕೊಂಡು ಹೋಗಿರಲಿಲ್ಲ. ಸೊ ಬನ್ನಿ ನೋಡೋಣ ಅವನ ರಿಯಾಕ್ಷನ್ ಹೇಗಿರುತ್ತೆ ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಹ್ಞೂ ಅಯ್ಯೋ ನನ್ನ ಕಂದ, ನಾನು ಬಂದಿಲ್ಲ ಅಂತ ನನ್ನ ಕಂದ. ಏ ಲಾಕ್ ಮಾಡೋರಲ್ಲಪ್ಪ. ಹ್ಞೂ ಚಿನ್ನದ ಮನೆ.
ಅಯ್ಯ ನಾನು ಅಯ್ಯ ಕಾವ್ಯ ಅಂತ ನಾನು ಇದು ತಗೊಂಡಿದ್ದು.
ಗುಡ್ಡು, I love you.